ಕರ್ನಾಟಕ ಬಿಜೆಪಿ Vs ಪ್ರದೀಪ್ ಈಶ್ವರ್ ಯುದ್ಧ ಮುಂದುವರಿಯಲಿದೆ. ನಾನೇನು ಮಾಡಿದ್ದೀನಿ ಅಂತ ಸಾವಿರಾರು ಪುಟಗಳ ಆನ್ ಪೇಪರ್ ಫ್ಯಾಕ್ಟ್ಸ್ ನ ಕರ್ನಾಟಕದ ಮುಂದೆ ಇಡ್ತೀನಿ. ನನಗೆ ಗಟ್ಸ್ ಇದೆ, ನಾನು ಜನಕ್ಕೆ ಏನ್ ಒಳ್ಳೇದು ಮಾಡಿದ್ದೀನಿ ಅಂತ ಹೇಳೋ guts. Whether the Karnataka BJP has a same guts to tell in front of the people what have done to the people of Karnataka. ಇಷ್ಟು ಕಥೆಯ ಸಾರಾಂಶ. ಕರ್ನಾಟಕ ಬಿಜೆಪಿಗೆ ಹೇಳ್ತಾ ಇದ್ದೇನೆ, ಯುದ್ಧ ಮುಂದುವರಿಯಲಿದೆ. ನಿಮ್ಮ ಅಂಜಿಕೆಗೆ, ನಿಮ್ಮ ಪೇಡ್ ಕಾಮೆಂಟ್ಗಳಿಗೆ, ಪೇಡ್ ಗಾನಾ ಬಜಾನ ಮಂಡಳಿಯವರು ಅದೇನಂದ್ರು ತಟ್ಕೊಳ್ಳೋ ದಮ್ಮಿದೆ ಗುರು ನನಗೆ. ಕರ್ನಾಟಕ ಬಿಜೆಪಿ Vs ಪ್ರದೀಪ್ ಈಶ್ವರ್ ಯುದ್ಧ ಮುಂದುವರಿಯಲಿದೆ. ನಾನಂತೂ ನಿಲ್ಸಲ್ಲ, ನಿಲ್ಸೋ ಜಾಯಮಾನ ನಂದಲ್ಲ. ನಾನು ಆಕ್ಸಿಡೆಂಟಲ್ MLA ಅಲ್ಲ. ಕರ್ನಾಟಕ ಬಿಜೆಪಿ ತುಂಬಾ ಕಾನ್ಫಿಡೆಂಟ್ ಇರೋ MLA, ಆತ್ಮವಿಶ್ವಾಸದ MLA. ನಿಮ್ಮ ಹತ್ರ ಬಂಡವಾಳ ದುಡ್ಡೇನಾ? ನನಗಿರೋದೇ ಧೈರ್ಯ ಅನ್ನೋ ಬಂಡವಾಳ, ಕಾನ್ಫಿಡೆನ್ಸ್ ಅನ್ನೋ ಬಂಡವಾಳ. ಕರ್ನಾಟಕದ ಬಿಜೆಪಿ IT cell ಅವರು.